ವಿದ್ಯಾರ್ಥಿಗಳೇ, ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರಲ್ಲಿ ನಾಲ್ಕನೇ ಲೆಕ್ಕವನ್ನು ನೋಡೋಣ. ಕೊನೆಯದಾಗಿರ್ತಕ್ಕಂಥದ್ದು, ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಶೂನ್ಯತೆ ಅಂತ ಹೇಳಿದರೆ p of x is equal to zero ಆಗಬೇಕು. P of x is equal to zero ಆಗೋದಕ್ಕೆ ನಾವು ಯಾವ ಬೆಲೆಯನ್ನು ಹಾಕಿದರೆ ಝೀರೋ ಆಗುತ್ತೆ ಅಂತಂದೇಳಿ ನೋಡ್ತಾ ಹೋಗಬೇಕು. ಒಂದೊಂದನ್ನೇ ನೋಡ್ತಾ ಹೋಗೋಣ. ಫಸ್ಟ್ ಮಂತ್ ಮೊದಲನೇದಾಗಿ p of x is equal to x plus five. ಅದು ಏನಾಗಬೇಕು ಅಂದರೆ p of x is equal to zero ಆಗಬೇಕು. ಝೀರೋ ಆಗಬೇಕು ಅನ್ನೋದಾದರೆ ನಾವೇನು ಮಾಡ್ಕೋಬೇಕು, ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯನ್ನು ಜೀರೋಕ್ಕೆ ನಾವು ಸಮ ಮಾಡ್ಕೋಬೇಕು. P of x is equal to zero, zero is equal to x plus five. ಅಲ್ಲಿಗೆ x is equal to five ಈ ಕಡೆ ಬಂತು ಅಂತಂದು ಹೇಳಿದರೆ ಮೈನಸ್ ಫೈವ್ ಆಯಿತು. ಅಂದರೆ ಈ ಪದ ಏನಿದೆಯೋ ಈ ಪದವನ್ನು ನಾವು p of x is equal to x plus five ಹಾಕಿದರೆ ಝೀರೋ ಬರುತ್ತೆ. ನೋಡೋಣ ಬರುತ್ತೋ ಇಲ್ಲೋ ಅಂತಂದೇಳಿ. ಪಿ ಆಫ್ ಮೈನಸ್ ಫೈವ್ ಹಾಕಿದರೆ ಮೈನಸ್ ಫೈವ್ ಪ್ಲಸ್ ಫೈವ್, ಅಲ್ಲಿ five five cancel, p of minus five is equal to zero. ಇದು ಈಕ್ವಲ್ ಆಗಿ ಮಾಡತಕ್ಕಂಥದ್ದು ಅಷ್ಟೇ, ಮತ್ತೇನೂ ಕೂಡ ಇಲ್ಲ. Second month p of x is equal to x minus five. ಅಲ್ಲಿಗೆ p of x is equal to zero, zero is equal to zero is equal to x minus five, x is equal to five. ಇದು ಎರಡನೇದು. ನೆಕ್ಸ್ಟ್ ಮಂತ್ ಥರ್ಡ್ ಮಂತ್ ನೋಡೋಣ. ಥರ್ಡ್ ಮಂತ್ನಲ್ಲಿ ಏನಿರ್ತಕ್ಕಂಥದ್ದು p of x is equal to two x plus five ಇದೆ. P of x is equal to zero, zero is equal to two x plus five. ಅಲ್ಲಿಗೆ two x is equal to minus five, x is equal to minus five by two. ಇದು ನಮ್ಮದು ಈ ಪದೋಕ್ತಿಗೆ ಝೀರೋ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್ ನೋಡೋಣ. ನೆಕ್ಸ್ಟ್ ಮಂತ್ರಲ್ಲಿ ನಮ್ದು ಥರ್ಡ್ ಮಂತ್ ಆಯಿತು. ಫೋರ್ತ್ ಮಂತ್ರಲ್ಲಿ ಏನಿರ್ತಕ್ಕಂಥದ್ದು, ಫೋರ್ತ್ ಮಂತ್ರಲ್ಲಿ ಥರ್ಡ್ ಆಗಿದೆ. Fourth month p of x is equal to three x minus two. P of fourth month p of x is equal to three x minus two. P of x is equal to zero, Zero is equal to three x minus two, three x is equal to two, x is equal to two by three. ಇದು ನಮ್ಮದು ಈ ಬಹುಪದೋಕ್ತಿಗೆ ಝೀರೋ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್, ಫಿಫ್ತ್ ಮಂತ್ ನೋಡೋಣ. ಫಿಫ್ತ್ ಮಂತ್ನಲ್ಲಿ ಏನಿದೆ? P of x is equal to three x ಇದೆ. P of x is equal to zero, zero is equal to three x. ಅಲ್ಲಿಗೆ x is equal to zero by three, x is equal to zero. ಅಂದರೆ anything by zero by anything is equal to zero ಆಗುತ್ತೆ. ಹಂಗಾಗ್ಬಿಟ್ಟು ಎಕ್ಸಿನ ಬೆಲೆ ಝೀರೋ ಆಗ್ತಕ್ಕಂಥದ್ದು. ನೆಕ್ಸ್ಟು ಲಾಸ್ಟ್ ಒಂದು ನೋಡೋಣ. ಲಾಸ್ಟ್ ಒಂತಲ್ಲಿ ಏನಿದೆ? P of x is equal to a x ಇದೆ. ನೆಕ್ಸ್ಟ್ ಒಂದು ನೋಡೋಣ. ಪಿ ಆಫ್ ನೆಕ್ಸ್ಟ್ ಮಂತ್ರಲ್ಲಿ sixth month p of x is equal to a x. ಜೊತೆಗೆ ಇನ್ನೊಂದೇನು ಅಂದರೆ a not equal to zero. A zero ಆಯಿತು ಅಂದರೆ ಈ ಬೆಲೆನೇ ಜೀರೋ ಆಗುತ್ತೆ. ಹಂಗಾಗ್ಬಿಟ್ಟು p of x is equal to zero, zero is equal to a x, x is equal to zero by a, x is equal to zero. ಇದು ಕೂಡ ಝೀರೋ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್ ಇನ್ನೊಂದು ಈಕ್ವೇಷನನ್ನು ತಗೊಳ್ಳೋಣ. ಸೆವೆಂತ್ ಸೆವೆಂತ್ರಲ್ಲಿ ಇರ್ತಕ್ಕಂಥದ್ದು ಏನಿದೆ ನಮ್ಮದ್ರಲ್ಲಿ? P of x is equal to c x plus d. P of x plus d ಇರ್ತಕ್ಕಂಥದ್ದು ನೋಡ್ತಾನ. P of x is equal to c x plus d. ಅದರ ಕಂಡೀಷನ್ ಏನು? C not equal to zero. ಯಾಕೆಂದರೆ ಸಿ ಜೀರೋ ಆಯಿತು ಅಂದರೆ ಇದು ಅಷ್ಟು ಕೂಡ ಜೀರೋ ಆಗುತ್ತೆ, ಆವಾಗ ಪಾಲಿನಾಮಿಯಲ್ ಆಗೋದಿಲ್ಲ. P of x is equal to zero, zero is equal to c x plus d. ಹಾಗೆಯೇ c x is equal to minus d, x is equal to minus d by c. ಇದು ನಮ್ಮದು ಪಾಲಿನಾಮಿಯಲ್ ಆಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥದ್ದಕ್ಕೆ ಝೀರೋ ಬರ್ತಕ್ಕಂಥದ್ದು. ಭಾಳ ಈಸಿ ಇರ್ತಕ್ಕಂಥದ್ದು. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಕೊಡ್ತೀನಿ. ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.